ಅಲ್ಲ, ನಿಮ್ ತಾಯಿ ಮತ್ತೆ ನಿಮ್ ತಂದೆಯವರು ಆಶ್ರಮದಲ್ಲಿ ಇದಾರೆ, ಕರ್ಕೊಂಡು ಹೋಗಕ್ಕೆ ಯಾರೂ ಬರ್ಲಿಲ್ಲ.
ನಮ್ಗೆಲ್ಲ ಹೇಳ್ಬಿಟ್ಟು ಯಾರು ಹೋಗಿಲ್ಲ.
ಈಗ ಒಟ್ನಲ್ಲಿ ನೀವು ಕರ್ಕೊಂಡು ಹೋಗಕ್ ರೆಡಿ ಇಲ್ಲ.
ಹಂಗಂದ್ರೆ ನೀವೇನಕ್ಕೆ ನನಗ್ ಫೋನ್ ಮಾಡ್ತೀರಾ ಹಂಗಂದ್ರೆ?
ನಿಮ್ ಮಗ ಅಂತ ಮಾಡಿದೀನಿ, ಬೇಡ ಅಂದ್ರೆ ಮಾಡಲ್ಲ.
ಬೇಡ ಮಾಡ್ಬೇಡಿ,
ಅಪ್ಪ ಅಮ್ಮ ಬೇಡ.
ನನ್ಗೆ ಬೇಕು, ಬಟ್ ಇವಾಗ ಬೇಡ.
ನಾನ್ ಕೇಳ್ತಿರೋದು ನಮ್ಮ ಆಶ್ರಮದಲ್ಲಿ ಇದಾರೆ, ಕರ್ಕೊಂಡ್ ಹೋಗ್ತೀರಾ ಕರ್ಕೊಂಡ್ ಹೋಗಲ್ವಾ ಅಷ್ಟೇ.
ಇಲ್ಲ, ಕರ್ಕೊಂಡೋಗಲ್ಲ ನಾನು.
ಮತ್ತೆ ನಾಳೆ ಏನೇ ಹೆಚ್ಚು ಕಮ್ಮಿ ಆದ್ರೂ ಗೇಟ್ ಹತ್ರ ಬಂದ್ರು ಚೆನ್ನಾಗಿರಲ್ಲ. ಆಮೇಲೆ ಆಮೇಲೆ ಮಾತಾಡ್ತೀನಿ ನಾನು.
ಬಂದ್ರೆ ಚೆನ್ನಾಗಿರಲ್ಲ ಅದೆಲ್ಲ. You don't talk.
ಅಲ್ಲ ರೀ, ಹೊಟ್ಟೆಗೆ ಅನ್ನ ತಿಂತೀರಾ ಏನ್ ತಿಂತೀರಾ?
ನೀವೇನ್ರಿ ತಿಂತೀರಾ?
ನಾನ್ ಅನ್ನನೇ ತಿನ್ನೋದು, ಅದಕ್ಕೆ ನೂರ್ ಜನ ಅಂತ ಹಾಕ್ತಾ ಇದ್ದೀನಿ.
ಅದಕ್ಕೆ ನಾನು ಅನ್ನ ತಿನ್ನೋದಿಕ್ಕೆ ಅನ್ನ ತಿನ್ನೋದಿಕ್ಕೇನೆ ಸ್ಟುಪಿಡ್ ಫೆಲೋ ಅವ್ರನ್ನ ದೂರ ತಳ್ಳಿರೋದು.
ಇಡಿಯಟ್.
ಅದಕ್ಕೇನೆ ನಾನು ಅನ್ನ ತಿನ್ನೋದಿಕ್ಕೇನೆ ಅವ್ರನ್ನ ದೂರ ತಳ್ಳಿದ್ದು. ಇಡೀ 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 ಬೆಂಗಳೂರಿಗೆನೆ ನಾನ್ ಭಯ ಪಡಕ್ಕಿಲ್ಲ. ನನ್ ಸಾವು ನನ್ ಕೈಯಲ್ಲಿ ನನ್ ಗೊತ್ತು. ಆಯ್ತ್ ಬಿಡಿ, ಅಲ್ಲಿರೋ ಮಹೇಶ್ ನಂಗ್ ಗೊತ್ತು ಚೆನ್ನಾಗಿ.
ಯಾವ ಯಾರ್ ಗೊತ್ತಿದ್ರು ನಂಗೇನ್ರಿ, ಎದುರುಗಡೆ ಬಂದ್ ಮಾತಾಡ್ರಿ.
ಅವರು ನೂರ್ ಜನ ನೋಡ್ತಾವ್ರೆ, ನೂರ್ ಜನಕ್ಕೆ ಆಶ್ರಯ ಕೊಟ್ಟಿದ್ದಾರೆ, ಕೇಳಿಲಿ.
ಸಾವಿರ ಜನ ನೋಡ್ಕೊಳ್ಳಿ, ನಾನು ಹೇಳಿದ್ನ ನನ್ಗೆ ಫೋನ್ ಮಾಡು ಅಂತ. ಹಲೋ,
ಸರ್, ಡೇವಿಡ್ ಅವರಾ?
ಹೌದು ಹೇಳಿ ಸರ್.
ನಾನು janasnehi yogesh ಅಂತ ಮಾತಾಡೋದು.
ಯಾವುದು,
janasnehi yogesh ಅಂತ,
ಏನ್ ವಿಷಯ ಸರ್?
ಆ, ಅನಾಥಾಶ್ರಮದವ್ರು ಯೋಗೇಶ್ ಅಂತ ಮಾತಾಡೋದು.
ಹಾ, ಹೇಳಿ ಸರ್.
ಚೆನ್ನಾಗಿದ್ದೀರಾ?
ದೇವ್ರ ದಯೆಯಿಂದ ಚೆನ್ನಾಗಿದ್ದೀನಿ.
ನಾನು ನಿಮ್ ತಾಯಿ ಮತ್ತೆ ನಿಮ್ ತಂದೆಯವ್ರು ಬಂದು ಹೆಚ್ಚು ಕಮ್ಮಿ ಒಂದ್ ತಿಂಗ್ಳಾಯ್ತು.
ಹ್ಮ್
ಯಾರು ಮತ್ತೆ ನಿಮ್ ಮನೆಯವರು ಯಾರು ಫೋನ್ ಮಾಡ್ಲಿಲ್ಲ, ಮತ್ತೆ ಯಾರು ಬರ್ಲಿಲ್ಲ, ಏನ್ ವಿಷಯ ಸರ್?
ಸರ್
ಏನ್ ವಿಷಯ ಸರ್?
ಏನ್ ವಿಷಯ ನನ್ಗೇನು ಅರ್ಥ ಆಗಿಲ್ಲ ಸರ್.
ಅಲ್ಲ, ನಿಮ್ ತಾಯಿ ಮತ್ತೆ ನಿಮ್ ತಂದೆಯವರು ಆಶ್ರಮದಲ್ಲಿ ಇದಾರೆ, ಕರ್ಕೊಂಡು ಹೋಗಕ್ಕೆ ಯಾರೂ ಬರ್ಲಿಲ್ಲ, ಅದೇ ಯಾಕೆ ಅಂತ ಕೇಳ್ತಾ ಇದೀನಿ.
ಹೌದು ಹೌದು, ಕರ್ಕೊಂಡೋಗಕ್ ಬಂದಿಲ್ಲ ಅಂತ ಯಾಕೆ ಅಂತ ಕೇಳ್ತಾ ಇದ್ದೀನಿ.
ಹ್ಮ್, ಹೌದೌದು.
ಯಾಕಂದ್ರೆ ನಮ್ಗೆಲ್ಲ ಹೇಳ್ಬಿಟ್ಟು ಯಾರು ಹೋಗಿಲ್ಲ ಸರ್. ನಾವೇನು ಕೇಳೋದು,
ಹ್ಮ್ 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 ಏಳು ಹೋದ್ರೆ ಮಾತ್ರ ಬರ್ತೀರಾ?
ಹೇಳಿದ್ರೆ ಮಾತಾಡೋದಕ್ಕಲ್ಲ.
ಅಲ್ಲಲ್ಲ, ನಾನ್ ಕೇಳೋದೇನಂದ್ರೆ ಹೇಳ್ಬಿಟ್ಟು ಹೋದ್ರೆ ಮಾತ್ರ ಬರೋದಾ ಅಂದೆ.
ಹಂಗಲ್ಲ, ಅವ್ರು ಇದ್ದಿದ್ದು ಅವರ ಮಗಳ ಮನೇಲಿ,
ಹ್ಮ್, ಓಕೆ. ಹ್ಮ್, ಹೇಳಿ ಹೇಳಿ.
ಮಗಳ ಮನೇಲಿ ಇದ್ರು,
ಹ್ಮ್
ಅಲ್ಲಿಂದ ಹಂಗೆ ಹೋದ್ರು.
ಹ್ಮ್ ಹಂಗಾರೆ ನಿಮ್ಗೆ ಅವಶ್ಯಕತೆ ಇಲ್ಲ.
ಸರ್, ತಂದೆ ತಾಯಿ ಅವಶ್ಯಕತೆ ಇದೆ, ಬಟ್ ಅವ್ರು ಮಾಡೋದು is not A good.
ಹ್ಮ್ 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 ಏನ್ ಮಾಡ್ತಾರೆ?
ಏನ್ ಮಾಡ್ತಾರ ಅವ್ರನ್ನೇ ನೀವ್ ಕೇಳಿ, ಏನ್ ಹೇಳಿದ್ರಂತ ಅವ್ರನ್ನೇ ಕೇಳಿ.
ಹ್ಮ್ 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 ಈಗ ಒಟ್ನಲ್ಲಿ ನೀವು ಕರ್ಕೊಂಡು ಹೋಗಕ್ ರೆಡಿ ಇಲ್ಲ.
ಸರ್, ಒಂದ್ ಹೇಳ್ತೀನಿ ಕೇಳಿ, ನನ್ನನ್ನ ಅವರು ಏನ್ ಬೇಕಾದ್ರೂ ಮಾಡ್ಬೋದು, ಮೊಮ್ಮಕ್ಕಳನ್ನು ಏನ್ ಬೇಕಾದ್ರೂ ಮಾಡ್ಬೋದು, ಬಟ್ ಮೊಮ್ಮಕ್ಕಳಿಗೆನೆ ಬೇರೆಯವ್ರನ್ನ ತಂದಿಡೋದು ತಪ್ಪು ಸರ್.
ಹಾ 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 ಹ್ಮ್ ಹ್ಮ್ ಹ್ಮ್
ಆ ಒಂದ್ ಕಾರಣಕ್ಕೋಸ್ಕರ ನಾನು ಅವ್ರನ್ನ ಮಾತಾಡ್ದಿರೋ ದೂರ ತಳ್ಬಿಟ್ಟೆ. ಏನ್ ಹೇಳಿದ್ರು ನನ್ ಮಕ್ಕಳಿಗೆ
ಹ್ಮ್ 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 ಹ್ಮ್
ನನ್ ದೊಡ್ಡ ಮಗ್ಳಿಗೆ ಏನ್ ಹೇಳಿದ್ರು ಅಂತ ಕೇಳಿ.
ಹ್ಮ್
ಆಮೇಲೆ ನೀವು
ಅಲ್ಲ, ನಾನು ನನಗೆ ಫ್ಯಾಮಿಲಿ ವಿಷಯ ಗೊತ್ತಿಲ್ಲ ಬ್ರದರ್, ಆಯ್ತಾ? ಅವರು ನಮ್ಮ ನಮ್ಮ ಆಶ್ರಮ ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಇಲ್ಲಿ ನಿಮ್ಮ ಇದು ನನಗೆ ಗೊತ್ತಿಲ್ಲ.
ನೋಡಿ ಸರ್, ನಾನು ಒಂದ್ ಹೇಳ್ತೀನಿ ಕೇಳಿ ಸರ್. ನೋಡಿ, ಒಂದ್ ಹೇಳ್ತೀನಿ, ನಿಮ್ಮಪ್ಪ ಅಮ್ಮನು ಓಕೆ, ನನ್ಗಪ್ಪ ಅಮ್ಮನು ಓಕೆನೆ, ಇಲ್ಲ ಅಂದಿಲ್ಲ.
ಹ್ಮ್ ಹ್ಮ್
ಅದೇ ನಿಮ್ಮ ಅಪ್ಪ ಅಮ್ಮ ನಿನ್ ಮಗಳಿಗೆ ಆ ತರ ಅಂದಿದ್ರೆ ನೀವ್ ಸೇರ್ಸ್ತೀರಾ ಅಂತ ಯೋಚನೆ ಮಾಡ್ಬಿಟ್ಟು ಅವ್ರನ್ನ ಕೇಳ್ಬಿಟ್ಟು ಆಮೇಲೆ ನೀವು ನನ್ಗೆ ಫೋನ್ ಮಾಡಿ.
ಇಲ್ಲಿ ನಾನ್ ಹೇಳೋದನ್ನ ಕೇಳ್ರಿ ಬ್ರದರ್, ನಿಮ್ ಫ್ಯಾಮಿಲಿ ವಿಷಯ ನನಗೆ ಗೊತ್ತಿಲ್ಲ.
ಹ್ಮ್ ಓಕೆ.
ಈಗ ಬಂದು ಒಂದು ತಿಂಗ್ಳಾಯ್ತು ಆಶ್ರಮಕ್ಕೆ.
ಹಂಗಂದ್ರೆ ನೀವೇನಕ್ಕೆ ನನಗ್ ಫೋನ್ ಮಾಡ್ತೀರಾ ಹಂಗಂದ್ರೆ?
ನಿಮ್ ಮಗ ಅಂತ ಮಾಡಿದೀನಿ, ಬೇಡ ಅಂದ್ರೆ ಮಾಡಲ್ಲ.
ಬೇಡ, ಮಾಡ್ಬೇಡಿ.
ಆ?
ನಾನೇನೇ ದೂರ ತಳ್ಬಿಟ್ಟಿದ್ದೀನಿ ನಾನು.
ಇಲ್ಲ ಇಲ್ಲ, ಒಂದ್ ನಿಮಿಷ. ನಾಳೆ ಏನಾರು ಹೆಚ್ಚು ಕಮ್ಮಿ ಆದ್ರೆ ಬಂದ್ ಇಲ್ಲಿ ಕೇಳಂಗಿಲ್ವಲ್ಲ?
ನಾನೇನಕ್ಕೆ ಕೇಳಲಿ?
ಮತ್ ಕೇಳಲ್ಲ.
ನಾನ್ ಕೇಳಲ್ಲ.
ಅಪ್ಪ ಅಮ್ಮ ಬೇಡ.
ನನ್ಗೆ ಬೇಕು, ಬಟ್ ಇವಾಗ ಬೇಡ.
ಇವಾಗ ಬೇಡ, ಇವಾಗ ಯಾರಾದ್ರೂ ಸಾಕೊಳ್ಳಿ, ಲಾಸ್ಟ್ ಕಾಲದಲ್ಲಿ ಬೇಕು.
ಲಾಸ್ಟ್ ಕಾಲದಲ್ಲಿ ನನ್ಗೇನಕ್ಕೆ, ನನ್ಗೆ ಯಾರು ಮಣ್ಣಾಕದೆ ಬೇಡ, ನನ್ಗೆ ಯಾರು ಮಣ್ಣಾಕದೆ ಬೇಡ.
ಹಾ ಹಾ ಹಾ
ನಾನು ಎಲ್ಲಾರ್ಗು ಹೇಳಿದ್ದೀನಿ, ನಮ್ಮ ಅಕ್ಕನ್ಗೂ ಹೇಳಿದ್ದೀನಿ, ನಮ್ಮ ಅಣ್ಣನ್ಗೂ ಹೇಳಿದ್ದೀನಿ, ನಮ್ಮ ತಂದೆ ತಾಯಿಗೆ ಹೇಳಿದ್ದೀನಿ.
ಹ್ಮ್ ಹ್ಮ್
ನಾನ್ ಸತ್ರೆ ನನ್ ಮಕ್ ನನ್ ಮಕ್ಳಿಗೂ ಹೇಳಿದ್ದೀನಿ, ನಾನ್ ಸತ್ರೆ ನಮ್ ತಂದೆ ತಾಯಿ ಆಗ್ಲಿ, ನಮ್ಮ ಅಣ್ಣನಾಗ್ಲಿ, ನಮ್ಮ ಅಕ್ಕ ಆಗ್ಲಿ ಬರ್ಬೇಡ.
ಹ್ಮ್ ಅಲ್ಲಲ್ಲ, ನೀವು ನೀವು ನಿಮ್ ನೀವು ನಿಮ್ ನೀವು ನಿಮ್ ತಂದೆ ತಾಯಿಗ್ ಮಾಡ್ದಂಗೆ ನಿಮ್ ಮಕ್ಳು ನಿಮಗ್ ಮಾಡೋದು ಅದ್ ಬೇರೆ ವಿಷಯ.
ನನಗ್ ಮಾಡಿದ್ರೇನು ಪರವಾಗಿಲ್ಲ, ಅದ್ರ ಬಗ್ಗೆ ನಾನ್ ತಪ್ಪು ನೆನ್ಸ್ಕೊಳ್ಳಲ್ಲ.
ಹಾ
ನಾನ್ ಮಾಡಿದ ಪಾಪಕ್ಕೆ ನಾನು ಅನ್ಭವಿಸ್ತಾ ಇದ್ದೀನಿ ಅಂತೀನಿ.
ಹ್ಮ್ ಹ್ಮ್ ಹ್ಮ್
ಯಾವಾಗ ನನ್ನ ಮಗಳಿಗೆ ಅಂದ್ರು ಅವಾಗ ನಾನ್ ಸೇರ್ಸಕ್ ಇಷ್ಟ ಇಲ್ಲ.
ಹ್ಮ್
ಅದು ನಿಮ್ಮ ನಿಮ್ಮಪ್ಪ ಅಮ್ಮ ನಿಮ್ಗೆ ಆತರ ಹೇಳ, ನಿಮ್ಮ ನಿಮ್ ಮಗಳಿಗೆ ಆತರ ಹೇಳಿದ್ರೆ ನೀವ್ ಸೇರ್ಸ್ಕೊಂಡ್ಬಿಡ್ತೀರಾ?
ಹ್ಮ್ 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 ನಾವ್ ನಾವ್ ಅಲ್ಲಿಗ ನಾವ್ ಅಲ್ಲಿ ಗಂಟ ಬಿಟ್ಕೊಳ್ಳಲ್ಲ ಬಿಡಿ. ನಮ್ ತಂದೆ ಅಲ್ಲಲ್ಲ, ನಮ್ ತಂದೆ ತಾಯಿ ಆತರ ಮಾತಾಡೋ ಗಂಟ ಇಲ್ಲಿ ಕೇಳ್ರಿ, ಇಲ್ಲಿ ಇಲ್ಲಿ ಕೇಳ್ರಿ, ನಮ್ ತಂದೆ ತಾಯಿ ಆತರ ಮಾತಾಡೋ ಗಂಟ ನಾವ್ ಬಿಟ್ಕೊಳ್ಳಲ್ಲ.
ನೀವ್ ಸೇರ್ಸ್ಕೊಳ್ತೀರಾ? ಹಾ, ಹ್ಮ್. ಯಾರು ಯಾರು ನೀವ್ ಬಿಟ್ಕೊಳ್ಳಲ್ಲ ಹಂಗಂದ್ರೆ ನಾನೇನ್ ಬಿಟ್ಟಿಕ್ಕಿದ್ನ ಅವ್ರನ್ನ ಮಾತಾಡ್ಲಿ ಅಂತ?
ನಾವು ಬಿಟ್ಕೊಳ್ಳಲ್ಲ ಅಂತ ಹೇಳ್ತಿರೋದು ನಾವು. ಹಾ ಯಾರು ಯಾರಂತ
ನನ್ ಮಕ್ಕಳನ್ನ ಏನಾರು ನಾನು ಏನು ಬಿಟ್ಟಿದ್ನ ಆತರ?
ರೀ? ಈಗ ನಾನ್ ಕೇಳ್ತಿರೋದು ನಮ್ಮ ಆಶ್ರಮದಲ್ಲಿ ಇದಾರೆ, ಕರ್ಕೊಂಡ್ ಹೋಗ್ತೀರಾ ಕರ್ಕೊಂಡ್ ಹೋಗಲ್ವಾ ಅಷ್ಟೇ.
ಇಲ್ಲ, ಕರ್ಕೊಂಡೋಗಲ್ಲ ನಾನು.
ಮತ್ತೆ ನಾಳೆ ಏನೇ ಹೆಚ್ಚು ಕಮ್ಮಿ ಆದ್ರೂ ಗೇಟ್ ಹತ್ರ ಬಂದ್ರು ಚೆನ್ನಾಗಿರಲ್ಲ ಆಮೇಲೆ.
ನಾನ್ ಗೇಟ್ ಹತ್ರ ನಾನ್ ಏನಕ್ಕೆ ಬರ್ಲಿ?
ಹಾ ಹಾ ಅದೇ ಹೇಳ್ತಿರೋದು, ಗೇಟ್ ಹತ್ರ ಬಂದ್ರು ಚೆನ್ನಾಗಿರಲ್ಲ ಆಮೇಲೆ.
ಹಾ, ಇಲ್ಲ ನೋಡ್ರಿ ರೀ, ನನ್ನ ಹೆಸರು ಬಂದಿದ್ ಡೇವಿಡ್ ಅನ್ಬಿಟ್ಟು, ನನ್ಗೆ ಇನ್ನೊಂದ್ ಹೆಸರುನು ಇದೆ.
ಹಾ ಹಾ ನಿಮ್ ನೂರ್ ಹೆಸರಿದ್ರೆ ನನ್ಗೇನಾಗ್ಬೇಕು?
ಹಾ, ಇಲ್ಲ, ನೀನ್ ಅದನ್ನೆಲ್ಲ ನನ್ನ ಹತ್ರ ಹೇಳ್ಬೇಡ.
ಅಲ್ಲಲ್ಲ, ನಿನಗ್ ನೂರ್ ಹೆಸರಿದ್ರು ನನ್ಗೇನಾಗ್ಬೇಕಪ್ಪ?
ಗೇಟ್ ಹತ್ರ ಬಂದ್ರೆ ಚೆನ್ನಾಗಿರಲ್ಲ ಅದು.
ನಿನ್ನಂತ ಇಲ್ಲ ಏ ಕೇಳಪ್ಪ ಇಲ್ಲಿ, ನಿನ್ನಂತವ್ರು ನೂರ್ ಜನ ನೋಡ್ತೀನಿ ಬೆಳಗ್ಗೆ ಎದ್ರೆ ನಾನು.
You don't talk, you don't talk, just like ನೀವ್ ಹೇಳಿದ್, ನೀವ್ ನೂರ್ ಜನ ಅಲ್ಲ ಸಾವಿರ ಜನ ನೋಡಿರ್ಬೋದು, ಆದ್ರೆ ಡೇವಿಡ್ ತರ ಬರಕ್ ಆಗಲ್ಲ.
ಹಾ ಮತ್ತೆ ಹಾ ಅಯ್ಯೋ, ನಿನ್ನಂತ ಡೇವಿಡ್ಗಳನ್ನ ತುಂಬಾ ಜನ ನೋಡಿದೀನಿ ನಾನು.
ಹಾ ಹಾ, ಡೇವಿಡ್ ನ ನೋಡಿರ್ಬೋದು, ಆದ್ರೆ ಡೇವಿಡ್ ತರ ಎಲ್ಲ ಬರಕ್ಕಾಗಲ್ಲ.
ಹಾ
ಹೇಳ್ತಾ ಇದ್ದೀನಲ್ಲ, ನೀವು ಹೇಳಿ ನೋಡಿ, ಇನ್ಮೇಲೆ ನಮ್ಮ ಇಲ್ಲಿ ಏನು ಬರೋದ್ ಬೇಡ ಅಂತ.
ಹ್ಮ್. ನಾಳೆ ಗೇಟ್ ಹತ್ರ ಬಂದ್ ಅಲ್ಲ, ನಾಳೆ ಗೇಟ್ ಹತ್ರ ಬಂದ್ ನಿಂತ್ಕೋಪ್ಪ, ಆಮೇಲೆ ಮಾತಾಡ್ತೀನಿ ನಾನು.
ಬಂದ್ರೆ ಚೆನ್ನಾಗಿರಲ್ಲ ಅದೆಲ್ಲ. You don't talk.
ಏ ನನ್ ಗೇಟ್ ಹತ್ರ ಬಂದ್ ನಿಂತ್ಕೋಪ್ಪ, ನಾಳೆ ಬಂದ್ ಮಾತಾಡ್ತೀನಿ ನಾನು.
ನಿನ್ ಗೇಟ್ ಹತ್ರ ನಾನ್ ಏನಕ್ರಿ ಬರ್ಲಿ?
ಹಾ ಮತ್ತೆ ಇಕ್ಕು ಮತ್ತೆ ಫೋನು.
ನನ್ಗೇನ್ ಚೀಟೇನಾ? ನಿನ್ ಗೇಟ್ ಹತ್ರ ಬಂದ್ ನಿಂತ್ಕೊಳ್ಳೋಕೆ ನನ್ಗೇನ್ ಚೀಟೇನಾ?
ತಿಳಿಸ್ಬೇಕಾಗಿದ್ ಕರ್ತವ್ಯ ತಿಳಿಸಿದೀನಿ. ಇಲ್ಲಿ ಕೇಳಪ್ಪ, ಇಲ್ಲಿ ನಿನ್ನ ನಿಮ್ಮ ಅಪ್ಪ ನಿಮ್ಮಮ್ಮ ಇಲ್ಲಿ ಇದಾರೆ ಅಂತ ತಿಳಿಸಿದೀನಿ. ಯೋಗ್ಯತೆ ಇದ್ರೆ ಬಂದ್ ಕರ್ಕೊಂಡ್ ಹೋಗು, ಇಲ್ಲಾಂದ್ರೆ ಬಿಟ್ಟಾಕು.
ನಾನ್ ನೀನು ನೀನ್ ತಿಳ್ಸೋದು ನನ್ಗ್ ನೀವು ತಿಳಿಸೋದು, ನೀನ್ ತಿಳ್ಸ್ಕೊಳ್ಳೋದು, you can give the respect and take the respect, okay?
ಹಾ ಏ ರೀ, ಫಸ್ಟ್ ಮೊದ್ಲು ಅಪ್ಪ ಅಮ್ಮಂಗ್ ಮರ್ಯಾದೆ ಕೊಡ್ರಿ, ಆಮೇಲೆ ಬೇರೆಯವ್ರು ನಿಮಗ್ ಕೊಡ್ತಾರೆ.
ಏ, ನಾನೇನಕ್ರಿ ಮರ್ಯಾದೆ ಕೊಡ್ಲಿ?
ಹಾ ಹುಟ್ಸಿಲ್ವಾ, ತಿಂದಿಲ್ವಾ ಅವ್ರು?
ನನ್ನ ಮಕ್ಳಿಗೇನೆ ಅವರು ಮರ್ಯಾದೆ ಬಿಟ್ಟಂಗೆ ಮಾತಾಡಿದ್ದಾರೆ.
ಅವ್ರು ಮಾಡಿರೋದು ರೀ ಅವ್ರ್- ಅ- ಅಲ್ಲ ರೀ, ಅವ್ರು ಸಾಕಿಲ್ವಾ ಇಷ್ಟು ವರ್ಷ ನಿಮ್ಮನ್ನ?
ನಾನೇನಕ್ರಿ ನನ್ನ ಮಕ್ಕಳನ್ನ ಬಿಡೋದು? ನನ್ನ ಸಾಕಿದಾರ?
ಆ, ಮತ್ತೆ ಇನ್ನೇನ್ ಸಾಕ್ದೆ ಇಷ್ಟು ದೊಡ್ಡವ್ರು ಆಗ್ಬಿಟ್ಟ ನೀನು?
ನನ್ನ ಸಾಕಿದಾರ?
ನನ್ನ ಸಾಕಿದಾರ ಕೇಳಿ, ನಾನು ಅವ್ರನ್ನ ಸಾಕಿದ್ದೀನ ಕೇಳಿ.
ಸಾಕ್ದೆ ಎಷ್ಟು ದೊಡ್ಡನಾಗ್ಬಿಟ್ಟೇನಪ್ಪ ನೀನು? ಅಲ್ಲ ರೀ, ನೀವು ಸಾಕ್ದೆ ಎಷ್ಟು ದೊಡ್ಡನಾಗ್ಬಿಟ್ಟ ನೀನು?
ರೀ, ನಾನ್
ಇಟ್ಬಿಡಿ.
ಹಾ, ಅನ್ನ ತಿಂತೀರಾ ಏನ್ ತಿಂತೀರಾ ನೀವೆಲ್ಲ?
ಸಾಕಿದ್ದೀನಿ ಅವ್ರನ್ನ, ಅವ್ರು ನನ್ನ ಸಾಕಿದಾರೆ ಕೇಳಿ ನೋಡ್ರಿ.
ಅಲ್ಲ ರೀ, ಹೊಟ್ಟೆಗೆ ಅನ್ನ ತಿಂತೀರಾ ಏನ್ ತಿಂತೀರಾ?
ನೀವೇನ್ರಿ ತಿಂತೀರಾ?
ನಾನ್ ಅನ್ನನೇ ತಿನ್ನೋದು, ಅದಕ್ಕೆ ನೂರ್ ಜನ ಸಾಕ್ತಾ ಇದ್ದೀನಿ.
ಅದಕ್ಕೆ ನಾನು ಅನ್ನ ತಿನ್ನೋದಿಕ್ಕೆ ಅನ್ನ ತಿನ್ನೋದಿಕ್ಕೇನೆ ಸ್ಟುಪಿಡ್ ಫೆಲೋ ಅವ್ರನ್ನ ದೂರ ತಳ್ಳಿರೋದು.
ಇಡಿಯಟ್.
ನಾಲ್ಕಾರು ಮಾತಾಡ್ಬಿಡಿ.
ಹಾ, ಅದಕ್ಕೇನೆ ನಾನು ಅನ್ನ ತಿನ್ನೋದಿಕ್ಕೇನೆ ಅವ್ರನ್ನ ದೂರ ತಳ್ಳಿದ್ದು.
ಮಾತಾಡಿಮ್ಮ.
ಏ ಏ ಏ என்ன அப்படி பேசுற அவரு நம்ம ஒரு மாசம் இட்டுங்க.
ಅದು ಗೊತ್ತಾ? ಸುಮ್ನೆ ಅಲ್ಲ, ಏನಿಲ್ಲ, ಸುಮ್ನೆ ಅಲ್ಲ.
ஏ வாய மூடுற, வாய மூடுங்க ಸರ್.
ಅವ್ರನ್ನ ಅನ್ನ ತಲೆದಕ್ಕೋಸ್ಕರನೇ ನನ್ನ ಮಕ್ಳಿಗೆ ಹೇಳಿದ್ರು ಅನ್ಬಿಟ್ಟು ಸ್ಟುಪಿಡ್ ನಾನ್ಸೆನ್ಸ್ ಅವ್ರನ್ನ ದೂರ ತಳ್ಳಿರೋದು.
ಏ ಮೂಡು, ಏ ವಾಯ ಮೂಡಿಂಗೆ ನೀ stupid.
You don't know anything. Who are you man? You can talk with me.
ಅವರು ನೂರ್ ಜನ ನೋಡ್ತಾವ್ರೆ, ನೂರ್ ಜನಕ್ಕೆ ಆಶ್ರಯ ಕೊಟ್ಟಿದ್ದಾರೆ.
ಸಾವಿರ ಜನ ಮಾಡ್ಕೊಳ್ಳಿ. ನಾನು ಹೇಳಿದ್ನ ನನ್ಗೆ ಫೋನ್ ಮಾಡು ಅಂತ.
ಕೇಳಿಲಿ, ನಾಯಿ ತರ ಕತ್ತದೆ ಕತ್ತದೆ
ನನಗೆ ಫೋನ್ ಮಾಡಬೇಡಿ, ಯಾವ್ದೇ ಕಾರಣಕ್ಕೂ ಯಾರು ನನ್ಗೆ ಫೋನ್ ಮಾಡಬೇಡಿ.
ಕೇಳದೆ ಕೇಳಿಂಗೆ. ನೂರ್ ಜನಕ್ಕೆ ಅವ್ರ ಫೋನ್ ಇಲ್ಲಿ ಆಶ್ರಯ ಕೊಟ್ಟು ನೋಡ್ತಿದ್ದಾರೆ. ಆ ರಾತ್ರಿನಲ್ಲಿ ನಾವು ಬಂದಾಗ ನಮ್ಗೆ ಮಳೆನಲ್ಲಿ ಆಶ್ರಯ ಕೊಟ್ಟದ್ದು ಅವರು.
ನಾನ್ ಕೇಳಿದ್ನ, ನಾನು ಹೇಳಿದ್ನ ನೀನ್ ಹೋಗಂತ, ನಾನು ಹೇಳಿದ್ನ ನೀನ್ ಹೋಗಂತ.
ಅದ್ರಿಂದ ಅವ್ರನ್ನ ಏನು ಹೇಳೋದ್ ಬೇಡ, ನೀನು ಬಾಯಿ ಮುಚ್ಚು, ನೀ
ಆ ಹೌದು, ಸಂಪಾದಿಸ್ಬೇಕಾದ್ರೆ ಹೆಣ್ಮಗಳು ಹೆಣ್ಮಗಳನ್ ಮಾಡ್ದೆ ಅಲ್ಲ, ಮಾಡ್ಕೋ ಮಾಡ್ಕೋ, ನನಗೇನು ಇಲ್ಲ.
ಮುಚ್ಚು.
யாருப்பா?
சொல்லிட்டடா,
என்னடா பேசுற?
ஒண்ணும் இல்ல, சொல்லிட்டடா.
இல்ல என்ன பேசுற நீனு?
ಅವ್ರು ಕೇಳ
டடா, என்கிட்ட மரியாதை கொடுத்தா மரியாதையா பேசுற, மரியாதை கொடுக்கலன்னா அவன் எவனாட்டம் ஆகட்டும், நான் அதுக்கெல்லாம் care பண்ண மாட்டேன்.
நீ அந்த பேச்செல்லாம் பேசாத. நீ என்ன நீ நீ ஏய், இப்ப நம்ம வந்து அவங்க ஆசிரியத்துல இருக்கிறோடா.
போனா என் உயிர் போகுது, என் போனா என் மயிர் போகுது, மயிர்ல இருக்கிற உயிர் எனக்கு என்னாச்சு?
நீ இப்போ தாய் தகப்பனை பாக்குறதுக்கு யோகத்தை இல்லாத நீங்க நீங்க ஆ?
தாய் தப்புனே நான் பாக்கிறதுக்கு வருவேன், நான் இப்ப வர மாட்டேன்.
ஜாஸ்தி பேசாத. நீ நீ என்ன சொன்ன? நீ என்ன சொன்ன?
என்ன சொன்ன என்ன சொன்ன?
நீ என்ன சொன்ன நீ?
ಹಂಗಾರೆ ನನ್ಗೇನು ಕಾಲ್ ಮಾಡಿದ್ರಿ?
ಆ ಸಾರ್ ನಮ್ಗೆ ಏ ಮೂಡ್ರ ವಾಯ கொஞ்சம் வாய் மூಡಿங்க.
ನನ್ಗೆ ಯಾಕ್ರಿ ಕಾಲ್ ಮಾಡ್ತೀರಾ? ನಾನ್ ಗೇಟ್ ಹತ್ರ ಬಂದು ಚಪ್ಪಲಿ ಹೊಡಿತೀನಿ ಅಂದ್ರೆ ನನ್ನ ಯಾಕ್ರಿ ಕಾಲ್ ಮಾಡ್ತೀ ನನ್ಗೆ ಯಾಕ್ರಿ ಕಾಲ್ ಮಾಡಿಸ್ತೀರಾ?
ಆಯ್ತು ಸರ್, ಇಟ್ಬಿಡಿ ಸರ್ ಇಂಥ ಲೋಫರ್ಗಳ ಹತ್ರ.
ನನ್ಗೇನಕ್ಕೆ ಕಾಲ್ ಮಾಡಿಸ್ತೀರಾ? ಆ ಯೋಗೇಶ್ ಅವ್ರೆ,
ಹಾ ಹೇಳಿ.
ಸರ್.
ಆ ಯೋಗೇಶ್ ಅವ್ರೆ, ಏನು ಬೇಜಾರ್ ಮಾಡ್ಕೋಬೇಡಿ, ನಾನ್ ನಿದ್ದೆಯಿಂದ ಎದ್ದು ಆ ತರ ಮಾತಾಡ್ದೆ ನೋಡಿ.
ಹಾ, ಏನೇನ
ಯೋಗೇಶ್ ಅವ್ರೆ, ನಿದ್ದೆಯಿಂದ ಎದ್ದೆ.
ಇವಾಗಿಂದ ಎಚ್ಚರಿಕೆ ಆಯ್ತಾ?
ಇಲ್ಲ ಇಲ್ಲ, ಹೇಳದ್ ಕೇಳಿ. ಇಲ್ಲಡಿ ಯೋಗೇಶ್ ಅವ್ರೆ, ನಾನು ಅವ್ರನ್ನ ನಾನು ಓಡ್ಸಕ್ ಇಷ್ಟ ಇರ್ಲಿಲ್ಲ ಯೋಗೇಶ್ ಅವ್ರೆ, ಅವ್ರನ್ನ ಚೆನ್ನಾಗ್ ನೋಡ್ಕೋಬೇಕು.
ಹಾ ರೀ, ನೀವು ಓಡ್ಸಿದೀರಾ ಅಂತ ಫೋನ್ ಮಾಡಿಲ್ಲ ನಾನು. ಫಸ್ಟ್ ಆಫ್ ಆಲ್ ಯಾರ ಹತ್ರ ಮಾತಾಡ್ತಿದ್ದೀರಾ, ಏನ್ ಮಾತಾಡ್ತಿದ್ದೀರಾ ಅನ್ನೋದನ್ನ ತಿಳ್ಕೊಂಡ್ ಮಾತಾಡಿ.
ಏನ್ ಯಾರಾದ್ರೂ ಏನ್, ನಾನ್ ಯಾರಿಗೂ ಭಯ ಪಡಕ್ಕಿಲ್ಲ ರೀ ರೀ ನಾನ್ ಹೇಳ್ತಾ ಇದ್ದೀನಲ್ಲ, ಯಾರಿಗೂ ಅಲ್ಲ, ಯಾರಿಗೂ ನಾನ್ ಭಯ ಪಡಕ್ಕಿಲ್ಲ, ಎಂತವ್ರಿಗೂ ಭಯ ಪಡಕ್ಕಿಲ್ಲ.
ರೀ, ನಾವು ಯಾರಿಗೋ ಭಯ ಪಡಲ್ಲ, ನಾವೇನಕ್ ಭಯ ಪಡೋಣ? ಹಾ, ನಾವು ಯಾರಿಗೂ ಪಡಲ್ವಲ್ಲ. ಹಾ
ಇಡೀ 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 ಬೆಂಗಳೂರಿಗೆನೆ ನಾನ್ ಭಯ ಪಡಕ್ಕಿಲ್ಲ. ನನ್ ಸಾವು ನನ್ ಕೈಯಲ್ಲಿ ನನ್ ಗೊತ್ತು.
ಏ ನಿಮ್ಗೆ ನಮ್ಗೆ ಕತೆ ಕಾದಂಬರಿಗಳು ಬೇಡ, ಅರ್ಥ ಆಯ್ತಾ?
ಅದ್ರ ಬಗ್ಗೆ ನಾನು ಹೇಳಕ್ ಕೇಳಿ ಇಲ್ಲ. ಇಲ್ಲಡ್ರಿ ಯೋಗೇಶ್ವರ, ಒಂದ್ ಸ್ವಲ್ಪ ನಾನ್ ಮಾತಾಡೋರ್ಗು ಕೇಳ್ಬಿಟ್ಟು.
ಇಲ್ಲಿ ನಾನ್ ಕೇಳೋ ನಿಮಿಷ ಕೇಳಿಸ್ಕೊಳ್ಳಿ, ನನ್ಗೆ ಕಥಾ ಕಾದಂಬರಿ ಬೇಕಾಗಿಲ್ಲ.
ಇಲ್ಲಡಿ, ನಾನು ಹೇಳದ್ನ ಒಂದ್ ಇಲ್ಲಡಿ, ನೀವ್ ಫೋನ್ ಮಾಡಿದಾಗ ನಾನ್ ರೆಸ್ಪಾನ್ಸಿಬಲ್ ಕೊಟ್ಟಿದ್ದೀನಿ.
ಹಾ ಹಾ
ಇವಾಗ ನಾನ್ ಫೋನ್ ಮಾಡಿದಾಗ ನೀವು ರೆಸ್ಪಾನ್ಸಿಬಲ್.
ಏನ್ ರೆಸ್ಪಾನ್ಸ್ ಕೊಟ್ಟಿದ್ದೀರಿ? ಒಬ್ಬ ರೆಸ್ಪಾನ್ಸಿಬಲ್ ಇರೋ ತರ ಮಾತಾಡಿ, ಹೇಳ್ತಿದೀನಿ ಕೇಳಿ ಒಂದ್ ನಿಮಿಷ.
ಇಲ್ಲಡ್ರಿ, ನಿಮ್ಮ ಮಕ್ಕಳಿಗೆ ನಿಮ್ಮ ತಂದೆ ತಾಯಿ ಆ ತರ ಮಾತಾಡಿದ್ರೆ ನೀವು ಸೇರ್ತಾ ಇರ್ಲಿಲ್ಲ.
ಹ್ಮ್ ರೀ, ನನಗೆ ನಿಮ್ಮ ಪರ್ಸನಲ್ ವಿಷಯಗಳು ಗೊತ್ತಿಲ್ಲ, ನಾನ್ ಹೇಳ್ತಿರೋದು ಅರ್ಥ ಮಾಡ್ಕೊಳ್ಳಿ.
ಹಾ, that was.
ನಮ್ಮ ಆಶ್ರಮದಲ್ಲಿ ಇದಾರೆ, ಕರ್ಕೊಂಡ್ ಹೋಗ್ತೀರಾ ಕರ್ಕೊಂಡ್ ಹೋಗಲ್ಲ ಅಷ್ಟೇ ಮಾಡಿರೋದ್ ಫೋನು.
ಆದ್ರೂನು ಇಲ್ಲಡಿ, ಹೇಳದ್ ಕೇಳಿ, ಆದ್ರೇನು ಇವತ್ತು ನನ್ನ ಮಕ್ಕಳು ಅವ್ರು ನನ್ಗೇನ್ ಹೇಳಿದ್ರು, ಡ್ಯಾಡಿ ಇವಾಗ ಬೇಡ, ಜಾನ್ವರಿ ಒಳಗೆ ನಾವು ಕೆಲ್ಸಕ್ ಹೋಗ್ತೀವಿ, ಮನೆ ಮಾಡೋಣ, ಮನೆ ಮಾಡಿ ನಾವ್ ನಾಲ್ಕ್ ಜನನು ಹೋಗಿ ನಮ್ಮ ಅಜ್ಜಿ ತಾತನ ಕರ್ಕೊಂಬರೋಣ ಅಂದ್ರು.
ಹ್ಮ್ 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 ಯಾಕೆ ಅಲ್ಲಿ ಗಂಟೆ ಯಾರು ನೋಡ್ಕಂತಾರೆ? ನೀವೇನಾರು ಕೊಟ್ಬಿಟ್ಟಿದ್ದೀರಾ ನನ್ಗೆ?
ರೀ ನಾನೇನು ಕೊಟ್ಟಿಲ್ಲ ರೀ, ನಾನು ಕೊಟ್ಟಿಲ್ಲ, ನಾನು ಕೊಟ್ಟಿಲ್ಲ.
ಮತ್ತೆ ಹೆಂಗ್ ಹೇಳ್ತೀರಾ ಮನೆ ಮಾಡಿದ್ಮೇಲೆ ಕರ್ಕೊಂಡ್ ಹೋಗೋಣ ಅಂತ? ಅದೇನ್ ಯಾವ ತರ ಡಿಸೈಡ್ ಮಾಡ್ತೀರಾ ನೀವು?
ಅವ್ರು ಹೇಳಿದ್ರು ನನ್ನ ಮಕ್ಕಳು ಅಂತ ಹೇಳ್ತಾ ಇದ್ದೀನಿ ಹೊರತು ನಾನ್ ಬಂದ್ ಕರ್ಕೊಂಡ್ ಹೋಗ್ತೀನಿ ನಿಮ್ ಹತ್ರ ಹೇಳಿದ್ನ.
ಹಾ, ಮತ್ತೆ ಇಲ್ಲಿ ಎದುರುಗಡೆ ಬಂದ್ ಮಾತಾಡಿ ನೀವು, ಎದುರುಗಡೆ ಬನ್ನಿ, ಇಲ್ಲಿ ashrama ಬನ್ನಿ, ನೆಲ್ nelamangala sondekoppa.
ಹಾ ಆಯ್ತ್ ಬಿಡಿ, ಅಲ್ಲಿರೋ ಮಹೇಶ್ ನಂಗ್ ಗೊತ್ತು ಚೆನ್ನಾಗಿ.
ಯಾವ ಯಾರ್ ಗೊತ್ತಿದ್ರು ನಂಗೇನ್ರಿ, ಎದುರುಗಡೆ ಬಂದ್ ಮಾತಾಡ್ರಿ.
ಹ್ಮ್ ನೀವ್ ಹೇಳಿದ್ರಲ್ಲ, ನಾ ಏನೋ ಅವ್ರು ಹೇಳಿದ್ರು ಅವ್ರು ನೂರ್ ಜನ ನೋಡ್ಕೊಳ್ತೀನಿ, ಅವ್ರವ್ರ ಹಣೆ ಬರ, ಯಾರ್ಯಾರನ್ನ ನೋಡ್ಕೋಬೇಕು, ಯಾರ್ಯಾರನ್ನ ಬಿಡ್ಬೇಕು, ಏನೇನ್ ಮಾಡ್ಬೇಕು, ಏನೇನ್ ಮಾಡ್ಲೇಬೇಕು ಅನ್ನೋದ್ನ ಭಗವಂತ ತಲೆಯಲ್ಲಿ ಬರ್ದಿಕ್ಕಿರ್ತಾನೆ, ಅದ್ ಅನ್ಭವಿಸ್ಲೇಬೇಕು.
ಹ್ಮ್ ಹ್ಮ್
ಇವ್ರು ಹೋಗಿ ಆಶ್ರಮಕ್ ಸೇರ್ಬೇಕು, ಆಶ್ರಮದಿಂದ ಎಲ್ಲಿ ಹೋಗ್ಬೇಕು, ಅದೆಲ್ಲ ಭಗವಂತ ಏನ್ ಬರ್ದಿದಾನೋ ಅದನ್ನು ನಡೆಯೋದು.
ಹ್ಮ್ ಹ್ಮ್
ನಾನೇನು ನಾನೇನು ನಡ್ಸಕ್ಕಾಗಲ್ಲ, ಅವನ್ ಏನ್ ಹೇಳ್ತಾನೋ ಅದನ್ನೇ ನಾನ್ ಕೇಳ್ತಾ ಇರೋದು, ನಾನು ಅದನ್ನೇ ಮಾಡ್ತಾ ಇರೋದು.
ಆಯ್ತ್ ಆಯ್ತು, ಇಲ್ಲಿ ಬಂದ್ ಮಾತಾಡಿ, ಬಂದ್ ಎದುರುಗಡೆ ಬಂದ್ ಮಾತಾಡಿ.